ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ.
ನಮಸ್ತೆ. ಇವತ್ತಿಂದ ನಾವು ಹೊಸ ಪುಸ್ತಕನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಈ ಪುಸ್ತಕ ಆ್ಯಕ್ಚುಲಿ ನಾನು ಆಮೇಲೆ ಓದೋಣ ಅಂತ ಅಂದ್ಕೊಂಡಿದ್ದೆ. ನಾನು ಓದಿದ್ದ ಪುಸ್ತಕಗಳು ಬೇರೆ ಇತ್ತು. ಇನ್ನು 2-3 ಪುಸ್ತಕನ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀನಿ. ಆ ಪುಸ್ತಕನ ಓದೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಸ್ ಆಫ್ ಸಡನ್ ಅದೇನೋ ಗೊತ್ತಿಲ್ಲ, ಈ ಬುಕ್ಕು ನನ್ನ ಬ್ಯಾಗಲ್ಲಿತ್ತು. ಎಲ್ಲೋ ಒಂದು ಕಡೆ ಹೋದಾಗ 1 ಅವರ್ ಟೈಮ್ ಇತ್ತು ನನಗೆ. ಆ ಒಂದು ನೆಕ್ಸ್ಟ್ ಮೀಟಿಂಗಿಗೆ 1 ಅವರ್ ಟೈಮ್ ಇತ್ತು. ಆ ಟೈಮಲ್ಲಿ ನಾನು ಟೈಮ್ ಯಾಕೆ ವೇಸ್ಟ್ ಮಾಡಬೇಕು ಅಂತ ಈ ಬುಕ್ಕನ್ನ ಸುಮ್ಮನೆ ಬ್ಯಾಗಿಂದ ತೆಗೆದು ಜಸ್ಟ್ ಅಲ್ಲೇ ಕೂತ್ಕೊಂಡು ಓದೋಕ್ಕೆ ಶುರು ಮಾಡಿದೆ. ಅದು ಯಾಕೋ ಗೊತ್ತಿಲ್ಲ, ಇದೇ ಬುಕ್ನ ನನಗೆ ನೆಕ್ಸ್ಟ್ ಓದಬೇಕು ಅಂತ ಅನ್ನಿಸ್ತು. ಅಂದರೆ ಸ್ಕೂಲ್ ಫೋಬಿಯಾ ನಾವು ನೋಡಿದ್ದೀವಿ, ಅದ್ರ ನೆಕ್ಸ್ಟು ಈ ಬುಕ್ ಓದಿದ್ರೇ ಅದಕ್ಕೆ ಕನೆಕ್ಟಿವಿಟಿ ಇರುತ್ತೆ, ಇನ್ನಷ್ಟು ಚೆನ್ನಾಗಿ ಪೇರೆಂಟಿಂಗ್ ಬಗ್ಗೆ ಮಾತಾಡಬಹುದು. ಎಲ್ಲರಿಗೂ ಇರುವಂತಹ ಒಂದು ಬೆಸ್ಟ್ ಜವಾಬ್ದಾರಿ ಅಂದರೆ ಅದು ಮಕ್ಕಳನ್ನು ಹೇಗೆ ನೋಡ್ಕೋಬೇಕು ಅನ್ನೋದು. ಸೊ ಇದು ಅದಕ್ಕೆ ಆ್ಯಡ್ ಆಗುತ್ತೆ ಅಂತ ಅನ್ನಿಸ್ತು. ಹಾಗೆ ಇದರಲ್ಲಿರುವಂಥ ಆ 1 ಅವರಲ್ಲಿ ಸುಮಾರು ಚಾಪ್ಟರ್ಗಳನ್ನು ನಾನು ಓದಿದೆ. ಅದಾದ ಮೇಲೆ ನನಗೆಲ್ಲ ಓದಬೇಕು ಅಂತ ಅನಿಸಿ ನೈಟೆಲ್ಲ ಕೂತ್ಕೊಂಡು ಕೂಡ ನಾನು ಓದಿದ್ದೀನಿ, ಗ್ಯಾಪ್ ಗ್ಯಾಪಲ್ಲಿ ಓದಿದ್ದೀನಿ, ಎಲ್ಲೆಲ್ಲಿ ಕೂತಿರ್ತೀನಿ ಅಲ್ಲೆಲ್ಲ ಓದಿದ್ದೀನಿ. ಈ ಬುಕ್ನ ಒಂದು 2 ಡೇಸಲ್ಲಿ ನಾನು ಓದಿ ಮುಗಿಸ್ದೆ. ಓದಿ ಮುಗಿಸಿದ ಮೇಲೆ ಅನ್ನಿಸ್ತು ಈ ಬುಕ್ನ ನಾನು ನೆಕ್ಸ್ಟ್ ಓದಬೇಕು ಅಂತ. ಅಷ್ಟು ಇಷ್ಟ ಆಯಿತು ನನಗೆ ಈ ಬುಕ್, ಸೀರಿಯಸ್ಲಿ ಹಾನೆಸ್ಟಾಗಿ. ಓಕೆ, ಆ್ಯಂಡ್ ಈ ಬುಕ್ ಹೆಸರೇನು ಗೊತ್ತಾ? It's very beautiful ಹೆಸರು. ಆ ಹೆಸರೇನು ಅಂತ ಅಂದರೆ, ನೀವಿವಾಗ ಆ ಹೆಸರನ್ನ ಒಂದು ಅವ್ರ ಬಾಯಲ್ಲೇ ಕೇಳಿದ್ರೆ ಚೆನ್ನಾಗಿರುತ್ತೆ, ಅದು ಯಾವುದು ಅಂತ ಹೇಳಿ. ಸೊ ಈ ಬುಕ್ ಹೆಸರು
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ನೋಡಿದ್ರಿ ಅಲ್ವಾ? ಸೊ ಈ ಬುಕ್ ಹೆಸರು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಎಸ್, ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್ ಅನ್ನೋದು ಈ ಬುಕ್ ಹೆಸರು. ಎಷ್ಟು ಚೆಂದ ಇದೆ ಅಲ್ವಾ? ಬರ್ದಿರೋರು ಯಾರು? ಡಾಕ್ಟರ್ ವಿರೂಪಾಕ್ಷ ದೇವರಮನೆ. ನಾನು ಹಾನೆಸ್ಟಾಗಿ ಹೇಳ್ತೀನಿ, one of my favourite author ಇವರು. ಯಾಕೆ ಅಂದರೆ ಇವ್ರ ಜೊತೆ ನಾನು ಸುಮಾರು ಸಂಭಾಷಣೆಗಳನ್ನು ಮಾಡಿದ್ದೀನಿ, ಸುಮಾರು ಮಾತುಕತೆ ಆಡಿದ್ದೀನಿ, ತುಂಬ ವಿಚಾರಗಳನ್ನು ಇವ್ರ ಜೊತೆ ಹಂಚ್ಕೊಂಡಿದ್ದೀನಿ.
ಬ್ಯಾಂಗ್ಳೂರಿಗೆ ಬಂದಾಗ ಇವ್ರು ನಮ್ಮ ಮನೆಗೆ ವಿಸಿಟ್ ಮಾಡಿದರು. ನಿಮ್ಮೆಲ್ರಿಗೂ ಯಾರಾದರೂ ನೀವು ಸ್ವಲ್ಪ ಮಾತಾಡಿ ಪ್ಲೀಸ್ ಬುಕ್ನ ಓದಿದರೆ ನಿಮಗೆ ಗೊತ್ತಿರುತ್ತೆ, ಇವ್ರು ನಮ್ಮ ಮನೆಗೆ ಬಂದಿರೋ ಫೋಟೋ ಕೂಡ ನಾನು ಹಾಕಿದ್ದೆ. ಸಡನ್ನಾಗಿ ಬ್ಯಾಂಗ್ಳೂರಿಗೆ ಬಂದರು. ಹಾಗೆ ನಾನು ಮಂಗಳೂರಿಗೆ ಹೋದಾಗಲೂ ಲೈಕ್ ನಂಗೆ ಮುಂಚೆ ಹೇಳಿ ಬರ್ಬೇಕು ನೀವು ಅಂತೇಳಿ ಲಾಸ್ಟ್ ಟೈಮ್ ಹೋದಾಗ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡೋಕ್ಕಾಗಿರಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನೀವು ಹೇಳಲೇಬೇಕು ಅಂತ. ನಾನಿಲ್ಲ ಸರ್, ನಿಮ್ಮನ್ನು ಭೇಟಿ ಆಗೋಕ್ಕಾದರೂ ಬರ್ತೀನಿ ಅಂತ. Because ನನ್ನ ಫೇವ್ರೆಟ್ ಆಥರ್ ಯಾಕೆ ಅಂತಂದರೆ, ಏನೇ ಅವರು ಪುಸ್ತಕದಲ್ಲಿ ಬರೆದಿದ್ದಾರೆ, ಅದು ಸ್ವಲ್ಪ ಮಾತಾಡಿ ಪ್ಲೀಸ್ ಆಗಿರ್ಬೋದು, ಅಥವಾ ಇವಾಗ ನಾನು ಓದ್ತಾ ಇರೋದಾಗಿರ್ಬೋದು, ಇದ್ರ ಹಿಂದೆ ನಾನು ಓದಂಥ ಪುಸ್ತಕ ಸ್ಕೂಲ್ ಫೋಬಿಯಾಗಿಂತ ಮುಂಚೆ ಬಂದಂಥ ಪುಸ್ತಕ ಆಗಿರ್ಬೋದು, ಇದೆಲ್ಲವನ್ನೂ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ, ಫೇಮಸ್ ಸೈಕಿಯಾಟ್ರಿಸ್ಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇವರು ಬುಕ್ಕು ನನಗೆ ಯಾಕೆ ಫೇವ್ರೆಟ್ ಅಂದರೆ, ಇವ್ರು ಏನು ಬರೀತಾರೆ ಅದೇ ರೀತಿ ಇವರು ಜೀವಿಸ್ತಾ ಇದ್ದಾರೆ, ಅದನ್ನು ನಾನು ಅಬ್ಸರ್ವ್ ಮಾಡಿದೆ. ಅಂದರೆ ಒಬ್ಬರಿಗೆ ಹೇಳೋದು ಬೇರೆ, ನಾವು ಆ ಥರ ಜೀವಿಸೋದು ಬೇರೆ. ನಾವು ಹೇಳ್ತೀವಿ ಬರಿತೀವಿ ಅಂದ ತಕ್ಷಣ ನಾವು ಹಾಗೇ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆದರೆ ಅವ್ರ ಜೊತೆ ನಾವು ಸಂಭಾಷಣೆಗಳನ್ನು ಮಾಡ್ತಾ ಮಾತಾಡ್ತಾ ಅವ್ರ ಹತ್ರ ಆದಾಗಲೇ ಗೊತ್ತಾಗುತ್ತೆ ಅವರು ಏನು ಬರೆದಿದ್ದಾರೆ ಹಾಗೆ ಜೀವಿಸ್ತಿದ್ದಾರಾ ಅಂತ. ಸೊ ಹಾಗಾಗಿ ನನಗೆ Virupaksha Devaramane sir one of my favourite author ಅಂತ ಅದಕ್ಕೆ ಹೇಳಿದೆ. ಸೊ ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್ ಅನ್ನೋದನ್ನು ಇಲ್ಲಿ ಬರೆದಿದ್ದಾರೆ. ಏನು ಈ ಬುಕ್ ಹೇಳಕ್ಕೆ ಹೋಗ್ತಿದೆ, ಯಾಕೆ ಈ ಬುಕ್ನ ಓದ್ತಾ ಇದ್ದೀನಿ, ಏನಕ್ಕೆ ನಾನು ಈ ಬುಕ್ನ ಸೆಕೆಂಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಇವಾಗ ಅನ್ನೋದಕ್ಕೆ ಇದರ ಹಿಂದೆ ಬರೆದಿರುವಂಥ ಈ ವಿಚಾರನೇ ಕಾರಣ. ಇದನ್ನು ನಿಮ್ಮೆಲ್ರಿಗೂ ಓದಿ ಹೇಳ್ತೀನಿ, ನಿಮಗೂ ಅನ್ಸುತ್ತೆ ಏ ಬೆಸ್ಟ್ ಬುಕ್ನ ಸೆಲೆಕ್ಟ್ ಮಾಡಿದ್ದೀರಾ ಮ್ಯಾಮ್ ಅಂತ ಹೇಳಿ. ನೋಡೋಣ. ಈ ಪುಸ್ತಕ ಮಕ್ಕಳನ್ನು ಪ್ರೀತಿಸೋರಿಗೆ, ಮಕ್ಕಳನ್ನು ಪ್ರೀತಿಸ್ತೇವೆ ಆದರೆ ಅಭಿವ್ಯಕ್ತಪಡಿಸೋಕೆ ಗೊತ್ತಿಲ್ಲ ಅನ್ನೋರಿಗೆ, ಮಕ್ಕಳ ಬೆಸ್ಟ್ ಫ್ರೆಂಡ್, ಗೈಡ್, ಫಿಲಾಸಫರ್ ಆಗ ಬಯಸುವವರಿಗೆ, ಮಕ್ಕಳಿಗಾಗಿ ಆಸ್ತಿ ಮಾಡಲು ಬ್ಯುಸಿಯಾಗದೆ ಮಕ್ಕಳನ್ನೇ ಆಸ್ತಿ ಮಾಡಲು ಇಚ್ಛಿಸುವವರಿಗೆ, ಮಕ್ಕಳನ್ನು ತಿದ್ದಲು ಅವಸರಿಸದೆ ತಮ್ಮನ್ನು ಮೊದಲು ಬದಲಾಯಿಸಿಕೊಳ್ಳಲು ಇಚ್ಛಿಸುವವರಿಗೆ, ಮಕ್ಕಳಿಗೆ ಚಂದದ ಬಾಲ್ಯ ಕಟ್ಟಿಕೊಡುವ ಆಸೆ ಇರುವವರಿಗೆ, ಮಕ್ಕಳ ಮುಂದೆಯೂ ಹಿಂದೆಯೂ ಒಂದೇ ವ್ಯಕ್ತಿತ್ವ ಉಳ್ಳವರಿಗೆ, ಮಕ್ಕಳ ಭಾವನೆಗಳಿಗೆ ಬೆಲೆ ಕೊಟ್ಟು ಅವರನ್ನು ಒಂದು ವ್ಯಕ್ತಿಯಾಗಿ ಕಾಣಬಲ್ಲವರಿಗೆ, ಮಕ್ಕಳ ಕಣ್ಣಲ್ಲಿ ಉತ್ತಮ ದಾಂಪತ್ಯಕ್ಕೆ ಒಳ್ಳೆಯತನಗಳಿಗೆ ಮಾದರಿಯಾಗ ಬಯಸುವವರಿಗೆ, ಒಟ್ಟಿನಲ್ಲಿ ಹೇಳೋದಾದರೆ ಮಕ್ಕಳತ್ರ ಮಾತಾಡೋರಿಗೆ. ತಾಳ್ಮೆ ಇರಲಿ ಕೋಪವಿರಲಿ ನಿಮ್ಮದೇ ಹೋಲಿಕೆ. ನಮ್ಮ ಮಕ್ಕಳುಗಳು ಯಾರು ಏನೇ ಇದ್ರೂ ಅದು ನಮ್ಮದೇ ಅಂತ. ಓಕೆ, ತಾಳ್ಮೆ ಇರಲಿ ಕೋಪವಿರಲಿ ನಿಮ್ಮದೇ ಹೋಲಿಕೆ, ಕಳ್ಳತನವಿರಲಿ ಸುಳ್ಳತನವಿರಲಿ ನಿಮ್ಮದೇ ಪಾತ್ರ, ಪ್ರೀತಿ ಇರಲಿ ದ್ವೇಷವಿರಲಿ ನಿಮ್ಮದೇ ಪಡಿಯಚ್ಚು, ಸ್ಪರ್ಧಾ ಮನೋಭಾವ ಕೀಳಿರಿಮೆ ನಿಮ್ಮದೇ ಪ್ರತಿಬಿಂಬ, ಆರೋಗ್ಯವಿರಲಿ ಅನಾರೋಗ್ಯವಿರಲಿ ನಿಮ್ಮದೇ ಪೋಷಣೆ, ಓದಿನ ಬಗ್ಗೆ ಪ್ರೀತಿ ಅಸಡ್ಡೆ ನೀವೇ ಮಾದರಿ, ಜಗತ್ತನ್ನು ಪ್ರೀತಿಸಲಿ ದ್ವೇಷಿಸಲಿ ನಿಮ್ಮದೇ ಪ್ರತಿರೂಪ, ಆಟೋಟಗಳು ದುಶ್ಚಟಗಳು ಅವೇ ನೀವೇ ಆದರ್ಶ, ಕುಟುಂಬದ ಬಗ್ಗೆ ಗೌರವ ಹಿರಿಯರ ಬಗ್ಗೆ ಕಾಳಜಿ ನಿಮ್ಮದೇ ಪ್ರತಿಕೃತಿ, ಎಲ್ಲರತ್ರ ಆದಷ್ಟು ಚೆನ್ನಾಗಿ ಮಾತಾಡ್ತಾ ಇರಿ ನೀವು.
ಓಕೆ, ಎಲ್ಲರ ಹತ್ರ ಆದಷ್ಟು ಚೆನ್ನಾಗಿ ಮಾತಾಡ್ತೀರಿ ನೀವು, ಬೇಕಾದರೆ ಗಂಟೆಗಟ್ಟಲೆ ಮಾತಾಡ್ತೀರಿ ಅಲ್ವಾ? ಎಲ್ರಿಗೂ ನಿಮ್ಮ ಹತ್ರ ಮಾತಾಡೋದು ಅಂದರೆ ಇಷ್ಟ, ನಿಮ್ಮ ಮಕ್ಕಳಿಗೂ ಕೂಡ. ಮಕ್ಕಳ ಹತ್ರನೂ ಸ್ವಲ್ಪ ಮಾತಾಡಿ ಪ್ಲೀಸ್ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಸೊ ಈ ಪುಸ್ತಕ ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಪೇರೆಂಟಿಂಗಿಗೆ ಹೇಳಿ ಮಾಡಿಸಿದಂಥ ಒಂದು ಬುಕ್ ಇದು. ಸ್ಕೂಲ್ ಫೋಬಿಯಾ ನಂತರ ಇದನ್ನು ತೊಗೊಂಡಿರೋದ್ರಿಂದ ನಿಮಗೆ ಇನ್ನಷ್ಟು ಮಕ್ಕಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅವಕಾಶ ಸಿಗುತ್ತೆ. ದಯವಿಟ್ಟು ಇದು ತಾಯಿ ಮಾತ್ರ ಅಲ್ಲದೆ ತಂದೆ ತಾಯಿ ಇಬ್ಬರೂ ನೋಡೋ ಅಂಥ ಒಂದು ವಿಡಿಯೋ. ತಾಯಿ ನೋಡ್ತಾ ಇದ್ದರೆ ನಿಮ್ಮ ಹಸ್ಬೆಂಡ್ಗೂ ಇದನ್ನು ತೋರಿಸಿ, ಯಾರಾದರೂ ಹಸ್ಬೆಂಡ್ ನೋಡ್ತಾ ಇದ್ದರೆ ವೈಫ್ಗೆ ತೋರಿಸಿ, ಒಟ್ಟಿನಲ್ಲಿ ಫ್ಯಾಮಿಲಿ ಕುತ್ಕೊಂಡು ನೋಡಿ. ಸಾಧ್ಯ ಆದರೆ ನಿಮ್ಮ ಮನೇಲಿರೋ ತಾತ ಅಜ್ಜಿ ಎಲ್ಲರಿಗೂ ತೋರಿಸಿ, because ಎಲ್ಲರೂ ಕೂಡ ಪಾತ್ರ ವಹಿಸ್ತಾರೆ ಒಂದು ಮಗುವಿನ ಪೋಷಣೆಗೆ. ಎಷ್ಟೋ ವರ್ಷಗಳು ಒಬ್ಬ ವ್ಯಕ್ತಿ ತುಂಬ ಕಷ್ಟಪಟ್ಟು ಮೇಲ್ ಬರಬೇಕು ಅಂದ್ರೂ, ಸುಲಭವಾಗಿ ಮೇಲ್ ಬರಬೇಕು ಅಂದ್ರೂ ಅದಕ್ಕೆ ಅವರ ಕುಟುಂಬ ಕೂಡ ಕಾರಣ ಆಗಿರುತ್ತೆ. ನೀವು ಎಷ್ಟು ಬೆಸ್ಟ್ ಲೈಫ್ನ ಕ್ರಿಯೇಟ್ ಮಾಡಿಕೊಡ್ತೀರಾ ನಿಮ್ಮ ಮಕ್ಕಳಿಗೆ, ಅದರ ಆಧಾರದ ಮೇಲೆ ಅವರು ಅವ್ರ ಜೀವನನ ಚೆನ್ನಾಗಿ ಕಟ್ಕೊಳ್ತಾರೆ, ಬೇಗ ಕಟ್ಕೊಳ್ತಾರೆ. ನಿಮ್ಮ ಪೇರೆಂಟಿಂಗಲ್ಲಿ ಅಂದರೆ ನಾವು ಮಕ್ಕಳನ್ನ ಬೆಳೆಸೋದ್ರಲ್ಲಿ ನಾವು ಎಷ್ಟು ಎಡವುತ್ತೀವಿ ಅಷ್ಟು ಅವರು ಅವರ ಲೈಫಲ್ಲಿ ಎಡವುತ್ತಾರೆ. ಭಗವಂತ ನಮಗೆ ಮಕ್ಕಳನ್ನ ಕೊಡೋದೇ ನಮ್ಮಲ್ಲಿ ಒಂದು ಕಾಳಜಿಯ ಒಂದು ಲರ್ನಿಂಗ್ ಕಲಿಸೋಕ್ಕೋಸ್ಕರ, ತಾಳ್ಮೆ ಕಲ್ಸೋಕ್ಕೋಸ್ಕರ, ಪ್ರೀತಿ ಕಲ್ಸೋಕ್ಕೋಸ್ಕರ ಆ್ಯಂಡ್ ಜವಾಬ್ದಾರಿನ ಕಲ್ಸೋಕ್ಕೋಸ್ಕರನೇ ಆ್ಯಕ್ಚುಲಿ ಮಕ್ಕಳು ಬರೋದು. ನಮಗೆ ಅವ್ರು ಬರೋದೇ ಆ ಪಾಠನ ಕಲಿಸೋಕ್ಕೆ, ಆ ಅನ್ಕಂಡೀಷ್ನಲ್ ಲವ್ನ ಅರ್ಥ ಮಾಡಿಸೋಕ್ಕೆ. ಆದರೆ ಆ ಎಕ್ಸ್ಪೀರಿಯನ್ಸ್ನ ನಾವು ಬಿಟ್ಟು ಹೋಗ್ಬಿಡ್ತೀವಿ. ಆ ಅನುಭವಗಳು, ಆ ಕಲಿಕೆಗಳು ತುಂಬ ಇಂಪಾರ್ಟೆಂಟ್. ಅದಕ್ಕೆ ನಾನು ಹೇಳೋದು ಪೇರೆಂಟಿಂಗ್ ಅನ್ನೋದು ಒಂದು ಬಿಗ್ಗೆಸ್ಟ್ ಜಾಬ್, ಅದು ರೆಸ್ಪಾನ್ಸಿಬಿಲಿಟಿ ಅಂತ. ಸೊ ಇವತ್ತಿಂದ ನಾವು ಈ ಬುಕ್ನ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್. ಸೊ ನಾಳೆಯಿಂದ ಶುರು ಮಾಡೋಣ ಬ್ಯೂಟಿಫುಲ್ ಚಾಪ್ಟರ್ಸ್. ಆ್ಯಸ್ ಯೂಶುವಲ್ ನಾನು ಅರ್ಧ ಚಾಪ್ಟರ್ಗಳನ್ನು, I mean ಎಷ್ಟಿದೆ ಚಾಪ್ಟರ್ ಅದರಲ್ಲಿ ಅರ್ಧ ಓದ್ತೀನಿ, ಮಿಕ್ಕಿದ್ದನ್ನು ಏನು ಮಾಡಬೇಕು ನೀವು ತಗೊಂಡು ಓದಬೇಕು. ಮದುವೆ ಆಗ್ತಿರೋ ಹೊಸಬರಿಗೆ ಅಥವಾ ಕ್ಯಾರಿ ಆಗಿದ್ದಾರೆ ಯಾರಾದರೂ ಅಂದರೆ ನೀವೇನಾದರೂ ಅವ್ರಿಗೆ ಗಿಫ್ಟ್ ಕೊಡಬೇಕು ಅಂದರೆ ಪ್ಲೀಸ್ ಈ ಥರ ಬುಕ್ನ ಗಿಫ್ಟ್ ಮಾಡಿ. ಅವರ ಮಗುಗೆ ನೆಕ್ಸ್ಟು ಬರೀ ಅವ್ರಿಗೆ ಮಾತ್ರ ಅಲ್ಲ, ಉಡುಗೊರೆ ಅಲ್ಲ ಅದು, ಅವ್ರ ಜೀವನಕ್ಕೆ ನೀವು ಕೊಡೋ ಅಂತಹ ಬೆಸ್ಟ್ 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 ಏನು ಫ್ಯೂಚರ್ ಎಲ್ಲವೂ ನೀವು ಅವರಿಗೆ ಕೊಟ್ಟಂಗೆ ಬುಕ್ಗಳನ್ನು ಕೊಡೋದ್ರಿಂದ ಜ್ಞಾನ ಹೆಚ್ಚಾದಷ್ಟು ಆ್ಯಕ್ಚುಲಿ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಸರಿಯಾದ ರೀತಿಯಲ್ಲಿ ಜ್ಞಾನ ಹೆಚ್ಚು ಮಾಡ್ಕೋಬೇಕಾಗಿದೆ. ಅದಕ್ಕೆ ವಿದ್ಯೆ ಇರೋ ಕಡೆ ವಿನಯ ಇರಬೇಕು ಅಂತ ಹೇಳ್ತಾ ಇದ್ರಲ್ವ. ಸೊ that ಜ್ಞಾನ ಅನ್ನೋದು ಅಹಂಕಾರವನ್ನು ನಮಗೆ ತರಬಾರ್ದು. ಜ್ಞಾನ ಅನ್ನೋದು ಅಹಂಕಾರ ಹೋಗಿಸ್ಬೇಕು. ಎಲ್ಲ ತಿಳ್ಕೊಂಡಿದ್ದೀನಿ ಅನ್ನೋ ಭ್ರಮೆ ಯಾವಾಗ ಹೋಗುತ್ತೆ ಅಂದರೆ ಇನ್ನೂ ಏನೋ ತಿಳ್ಕೊಳ್ಳೋದಿದೆ ಅಂತ ಇದ್ದಾಗ. ಹಾಗಾಗಿ ಜ್ಞಾನ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಎಲ್ಲವೂ ಸಂಬಂಧಗಳು ಎಲ್ಲವೂ ಸರಿ ಹೋಗುತ್ತೆ. ಹಾಗಾಗಿ ಮಕ್ಕಳ ಹತ್ರ ಕೂಡ ನಾವು ಒಳ್ಳೆ ಜ್ಞಾನದಿಂದ ನಾವು ಬದುಕೋದನ್ನು ಕಲಿತ್ರೆ ನಮ್ಮ ಮಕ್ಕಳು ಕೂಡ ಒಳ್ಳೆ ಜ್ಞಾನಿಗಳಾಗ್ತಾರೆ ಅಂತ ಹೇಳ್ತಾ ನಾಳೆಯಿಂದ ಈ ಪುಸ್ತಕನ ಓದೋಣ. ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ ಈ ಬುಕ್ಕಿಗೋಸ್ಕರ. ಆ್ಯಂಡ್ ಬುಕ್ ಹೆಸರು ಹೇಗಿದೆ, ಎಷ್ಟು ಚೆನ್ನಾಗಿದೆ, ಆ್ಯಂಡ್ ನಿಮ್ಗೇನು ಅನ್ನಿಸ್ತು ಈ ಬುಕ್ನ ಓದೋಕ್ಕೆ ಮುಂಚೆ ನಿಮ್ಮ ಒಳಗಡೆ ಏನು ಅನ್ನಿಸ್ತಾ ಇದೆ ಅಂತ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆಯಿಂದ ಈ ಬುಕ್ನ ಓದೋಕ್ಕೆ ಸ್ಟಾರ್ಟ್ ಮಾಡೋಣ. ಮತ್ತು ನಾವೆಲ್ಲ ಪುಟ್ ಪುಟ್ಟ ಮಕ್ಕಳಾಗೂ ಇಮ್ಯಾಜಿನ್ ಮಾಡೋಣ ಆ್ಯಂಡ್ ವೆರಿ ರೆಸ್ಪಾನ್ಸಿಬಲ್ ಪೇರೆಂಟ್ಸ್ ಆಗು ಕೂಡ ನಾವು ಜವಾಬ್ದಾರಿಗಳನ್ನು ನಿಭಾಯಿಸೋಣ. Thank you.